ಈಗ ಬಿ ಜೆ ಪಿ ಜೆ ಡಿ ಎಸ್ ನವರು ಧರ್ಮಸ್ಥಳ ಇಟ್ಕೊಂಡಿದ್ರು ಒಂದ್ ಕಡೆ ಧರ್ಮಸ್ಥಳಕ್ಕೆ ಭೇಟಿಯನ್ನ ಕೊಡ್ತಾರೆ ವೀರೇಂದ್ರ ಹೆಗ್ದೇವರನ್ನ ಭೇಟಿ ಮಾಡ್ತಾರೆ ಮತ್ತೆ ಇನ್ನೊಂದು ಕಡೆ ಸೌಜನ್ಯ ಕುಟುಂಬದವರನ್ನು ಕೂಡ ಭೇಟಿ ಮಾಡ್ತಾರೆ ಅವ್ರ ತಾಯಿ ಬಿಜೆಪಿ ನಾಯಕರಿಗೆ ಏನೋ ಹೇಳಿದ್ದಾರೆ ಅಂತ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ನೋಡಿ ಧರ್ಮಸ್ಥಳ ಶ್ರೀ ಕ್ಷೇತ್ರ ರಾಜಕೀಯ ವಸ್ತು ಅಲ್ಲ ಬಹುಶಃ ಯಾರು ಇವತ್ತು ಈ ಒಂದು ಶ್ರೀ ಕ್ಷೇತ್ರದ ಪ್ರದರ್ಶನದ ಹೆಸರಿನಲ್ಲಿ ರಾಜಕಾರಣವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ ಬಹುಶಃ ಅವರೆಲ್ರಿಗೂ ಕೂಡ ನಾಚಿಕೆ ಆಗಬೇಕು ಕಾರಣ ಏನು ಅಂತ ಹೇಳಿದ್ರೆ ಇದು ಕಳೆದ ಎರಡು ವರ್ಷಗಳಿಂದ ನಡೀತಾ ಇರತಕ್ಕಂತ ಒಂದು ಪ್ರಕರಣ ಎರಡು ಮೂರು ವರ್ಷಗಳಿಂದನೂ ಕೂಡ ನಮ್ ಸರ್ಕಾರ ಬರೋದಕ್ಕಿಂತ ಮುಂಚೆಯಿಂದನೂ ಕೂಡ ಇದು ನಡೀತಾ ಇದ್ದಂತ ಒಂದು ಪ್ರಕರಣ ಸೌಜನ್ಯ ಪ್ರಕರಣ ಇರ್ಬೋದು ಬೇರೆ ಬೇರೆ ರೀತಿಯ ಆರೋಪಗಳೇನಿತ್ತು ಆ ಎಲ್ಲ ಆರೋಪಗಳು ಕೂಡ ಹಿಂದೆಯಿಂದನೂ ಕಳೆದ ಒಂದು ಐದಾರು ವರ್ಷಗಳಿಂದ ನಡ್ಕೊಂಡು ಬಂದಂತ ಒಂದು ಆರೋಪ ಈ ಆರೋಪ ಬಂದಂತ ಸಂದರ್ಭದಲ್ಲಿ ಧರ್ಮಸ್ಥಳವನ್ನ ಬೆಂಬಲಿಸಿ ಯಾವುದೇ ಭಾರತೀಯ ಜನತಾ ಪಕ್ಷದ ಅಥವಾ ಜನತಾದಳದ ನಾಯಕರು ಹೇಳಿಕೆಗಳನ್ನ ಯಾವುದೇ ಸಂದರ್ಭದಲ್ಲೂ ಕೊಟ್ಟಿಲ್ಲ ಉದಾಹರಣೆಗಳು ನಿಮ್ಮ ಮಾಧ್ಯಮಗಳಲ್ಲೂ ಕೂಡ ಇಲ್ಲ ಇವತ್ತು ಏಕಾಏಕಿ ಇವತ್ತು ಏನು ನಿಷ್ಪಕ್ಷವಾದಂತ ಎಸ್ಐ ಟಿ ತನಿಖೆ ಆದ ನಂತರ ತನಿಖೆಗೂ ಮುಂಚಿತವಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಬಗ್ಗೆ ರಾಜಕೀಯ ಮಾಡುವಂತ ನಮ್ಮ ಅವಶ್ಯಕತೆ ಇಲ್ಲ ಶ್ರೀ ಕ್ಷೇತ್ರ ಮಂಜುನಾಥನ ಏನು ಸಾನ್ನಿಧ್ಯ ಇದೆ ಇದರ ಪರವಾಗಿ ನಾವಿದ್ದೇವೆ ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ನಿಮಗೆ ನೆನಪು ಮಾಡಲಿಕ್ಕೆ ಬಯಸ್ತೇನೆ ಇದೆಲ್ಲ ಆದ ಮೇಲೆ ಈಗ ಕೆಲವು ರಾಜಕೀಯ ಪಕ್ಷದವರು ಈ ತರಾತುರಿನಲ್ಲಿ ಧರ್ಮಸ್ಥಳಕ್ಕೆ ಯಾತ್ರೆ ಹೊರಟಿದ್ದಾರೆ ಯಾಕೆ ಕೊಯ್ತಾ ಇದ್ದೀರಿ ಏನಾಗಿದೆ ಅಂತ ಹೋಗ್ತಾ ಇದ್ದೀರಿ ಯಾರಿಗೆ ಸಾಂತ್ವನ ಹೇಳಲಿಕ್ಕೆ ಹೋಗ್ತಾ ಇದೀರಿ ನಿಮ್ಮ ರಾಜಕೀಯ ಬೆಳೆ ಬಯ್ಯಂತ ಕಾಲ ಮುಕ್ತಾಯ ಆಗಿದೆ ದಕ್ಷಿಣದ ಕನ್ನಡ ಜಿಲ್ಲೆ ಕರಾವಳಿಯ ಜನ ಎಚ್ಚೆತ್ತಿದ್ದಾರೆ ಮುಂದಕ್ಕೆ ನಿಮ್ಮ ನಾಟಕಗಳು ನಡೆಯೋದಿಲ್ಲ ನಿಮ್ಮ ಒಳ ರಾಜಕೀಯ ಒಪ್ಪಂದಗಳೇನಿದೆ ಆ ಒಳ ಒಪ್ಪಂದಗಳಿಂದ ಇವತ್ತು ಧರ್ಮಸ್ಥಳಕ್ಕೆ ಒಳ ಒಳ ರಾಜಕೀಯದಿಂದ ನಿಮ್ಮ ಧರ್ಮಸ್ಥಳಕ್ಕೆ ಕೆಟ್ಟೆಸಲು ಅನ್ನ ಪ್ರಯತ್ನಗಳೇನು ನಡೀತದೆ ಅದು ಇವತ್ತು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸರ್ಕಾರ ಅದನ್ನ ವಿಫಲ ಮಾಡಿದೆ ಅದನ್ನು ರಾಜ್ಯದ ಜನರಿಗೆ ತೋರಿಸಿದೆ ಸೊ ಹಾಗಾಗಿ ನೀವು ಮಾಡಿರ್ತಕ್ಕಂಥ ಎಲ್ಲ ಈ ನಾಟಕ ಬೆಳವಣಿಗೆಗಳು ಒಂದ್ ಕಡೆ ನೀವು ಸೌಜನ್ಯರವರ ಕುಟುಂಬಕ್ಕೆ ತೋರಿಸ್ತಕ್ಕಂಥ ಸಾಂತ್ವನ ಇರ್ಬೋದು ಇವತ್ತೇ ಅಲ್ಲ ಅವತ್ತು ಕೂಡ ಹೋಗಿ ಸೌಜನ್ಯರ ಮನೆಗೆ ಹೋಗಿ ನೀವು ಯಾವ ರೀತಿ ನಾಟಕ ಆಡಿ ಬಂದಿದ್ದೀರಿ ನಿಮ್ಮ ನಾಯಕರುಗಳು ಯಾವ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ದಾಖಲೆಗಳಿದೆ ಇವತ್ತು ಕೂಡ ಅದೇ ತರದ ಒಂದು ವ್ಯವಸ್ಥೆಯನ್ನ ಇವತ್ತು ನೀವು ರೂಪಿಸಿ ಜನರಿಗೆ ಮರಳ ಮರಳು ಮಾಡತಕ್ಕಂಥ ಒಂದು ಪ್ರಯತ್ನವನ್ನ ನಿಮ್ಮ ಆರೋಪದಿಂದ ನೀವು ಮಾಡಿರ್ತಕ್ಕಂತ ಕೊಳಕು ರಾಜಕಾರಣದಿಂದ ಆಚೆ ಬರಲಿಕ್ಕೆ ಇವತ್ತು ನೀವು ಧರ್ಮಸ್ಥಳದ ಯಾತ್ರೆಯನ್ನು ಮಾಡ್ತಾ ಇದ್ದೀರಿ ಇವತ್ತು ಧರ್ಮಸ್ಥಳದ ಮಂಜುನಾಥನ ಮೇಲೆ ಪ್ರೀತಿ ಆಗ್ಲಿ ಶ್ರೀ ಕ್ಷೇತ್ರದ ಬಗ್ಗೆ ಇರತಕ್ಕಂತ ಗೌರವ ಆಗ್ಲಿ ಅದರ ಮೇಲೆ ಮಾಡಿರ್ತಕ್ಕಂಥದ್ದಲ್ಲ ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳ ಮೇಲಿಂದ ಅಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ ಸರ್ ಅಲ್ಲಿ ಆರ್ ಎಸ್ ಎಸ್ ನ ಇದೆ ಅದು ಬಹುಶಃ ಎಲ್ರಿಗೂ ಕೂಡ ಗೊತ್ತಿದೆ ಯಾರಿಗೆ ಮಂಗಳೂರಿನಲ್ಲಿ ನೀವು ಯಾರೇ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಯ್ತು ಅಂತ ಅಂತ ಅಂದ್ರೆ ಅದು ಯಾತಕ್ಕೋಸ್ಕರ ಇದು ಉಲ್ಬಣ ಆಗಿದೆ ಯಾವ ರೀತಿ ಇದನ್ನ ಇದ್ರ ಇನ್ನ ಇನ್ನೆಲ್ಲ ಯಾರ್ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ಎರಡು ಬಣಗಳ ಆರ್ ಎಸ್ ಎಸ್ ಗುಂಪುನ ಎರಡು ಬಣಗಳು ರಾಜ್ ಬಿಜೆಪಿಯ ಎರಡು ಬಣಗಳು ಅಲ್ಲಿಯ ಜನಪ್ರತಿನಿಧಿಗಳು ಕೂಡ ಜನಪ್ರತಿನಿಧಿಗಳು ಕೂಡ ಶ್ರೀ ಕ್ಷೇತ್ರವನ್ನ ಒಪ್ಪಿ ಮಾತಾಡಿಲ್ಲ ಮಂಜುನಾಥನ ಬಗ್ಗೆ ಮಾತ್ರ ಮಾತನಾಡಿದ್ದಾರೆ ಬಹಳ ಸೂಕ್ಷ್ಮವಾಗಿ ನೀವುಗಳು ಗಮನಿಸ್ಬೇಕು ಈ ರೀತಿಯ ಒಂದು ರಾಜಕೀಯ ದೊಂಬರಾಟಕ್ಕೋಸ್ಕರ ದೇವರನ್ನ ಒಂದು ಕ್ಷೇತ್ರವನ್ನ ಬಳಸ್ಕೊಳ್ತಕ್ಕಂತ ಪ್ರವೃತ್ತಿ ಇಲ್ಲಿಗೆ ಮುಕ್ತ ಆಗ್ಬೇಕು ಬ್ಯಾಂಕ್ ಚುನಾವಣೆ ನಡೀಬೇಕಾದ್ರೆ ವೋಟ್ ಬ್ಯಾಂಕ್ ರಾಜಕಾರಣ ಇದ್ದೇ ಇರುತ್ತೆ ಈಗ ಕೆಸ್ರ ಚಾಟ ಸೌಜನ್ಯ ಪರವಾಗಿ ಅವ್ರ ಕುಟುಂಬಸ್ಥರಿಗೆ ನಾವು ಕಾನೂನು ಹೋರಾಟ ಏನು ಮಾಡ್ತೀವಿ ಅದಕ್ಕೆ ಖರ್ಚು ವೆಚ್ಚಗಳನ್ನು ನಾವು ಬಳಸ್ತೇವೆ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ ಸರ್ ಯಾರ ಅಂತ ಅದನ್ನ ಅವ್ರನ್ನೇ ಕೇಳಬೇಕು ಯಾತಕ್ಕೋಸ್ಕರ ಸೌಜನ್ಯರವರಿಗೆ ಖರ್ಚು ವೆಚ್ಚವನ್ನು ಬರ್ಸ್ತೀರಿ ಏನು ಅಂತ ಬರ್ಸೋದ್ರೆ ಸಂತೋಷ ಇದು ಇವತ್ತು ಹೇಳಿಕೆ ಕೊಡ್ತಾ ಇರೋದಲ್ಲ ಅವತ್ತು ಹೇಳಿಕೆ ಕೊಟ್ಟಿದ್ದೀರಿ ಅವತ್ತು ಕೂಡ ಏನೋ ಹೋಗಿ ಹೇಳ್ಬಿಟ್ಟು ಬಂದಿದ್ದೀರಿ ನಿಮ್ಮ ರಾಜಕೀಯ ನೆನಪುಗಳು ಕಡಿಮೆ ಇರಬೇಕು ಅಂತ ಕಾಣಿಸ್ತದೆ ಹಿಂದೆ ಏನೇನು ಹೇಳಿದಿರಿ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ ನಿಮ್ಮ ಏನು ಒಂದು ದಾಹ ಇದೆ ಅದನ್ನ ನಿಲ್ಲಿಸಿ ರಾಜಕೀಯಕ್ಕೋಸ್ಕರ ರಕ್ತದಾಹವನ್ನು ನಿಲ್ಲಿಸಿ ಶ್ರೀ ಕ್ಷೇತ್ರದ ಪಾವಿತ್ರತೆಯನ್ನ ಉಳಿಸ್ಕೊಳಂತ ಪ್ರಯತ್ನವನ್ನ ಮಾಡಿ ಯಾವ ಕೇಸ್ಗೆ ಬಿಜೆಪಿಯವ್ರದು ಬಿಜೆಪಿಯವ್ರನ್ನೇ ಕೇಳಬೇಕು ಬಿಜೆಪಿಯ ಮಹಿಳೆಯವರು ಬಿಜೆಪಿಯ ಮಹಿಳೆ ಬಿಜೆಪಿ ಕಾರ್ಯಕರ್ತೆ ಅವರು ಅವ್ರ ಪಕ್ಷದ ಶಾಸಕರ ಮೇಲೆ ಅವ್ರು ಮಾಡಿರುವಂತ ಅತ್ಯಾಚಾರದ ಬಗ್ಗೆ ಆರೋಪ ಸಾಕ್ಷಿ ಇಲ್ಲ ಅಂತ ಹೇಳಿದ್ದಾರೆ ಸಾಕ್ಷಿ ಏನ್ ಕೊಡಕ್ಕಾಗತ್ತ ಎಮ್ಮ ಸಾಕ್ಷಿಯಲ್ಲಿಂದ ಓದ್ಕೊಡಕಾಗ ಅವರಷ್ಟು ಶಾಸಕರಷ್ಟು ಬುದ್ಧಿವಂತರಲ್ವಲ್ಲ ಅವರು ಹ ಸೊ ಹಾಗಾಗಿ ಅದು ಬಿಜೆಪಿಯವ್ರ ಸಂಬಂಧಪಟ್ಟಂತ ಕೇಸ ಹೊತ್ತು ನಮಗ್ ಸಂಬಂಧಪಟ್ಟಂತ ವಿಚಾರ ಅಲ್ಲ ಜಾತಿನಂದನೆ ಆರೋಪದಲ್ಲಿ ಸತ್ಯ ಪ್ರೂವ್ ಆಗಿದೆಯಲ್ಲ ಅದ್ರ ಬಗ್ಗೆ ಮಾಧ್ಯಮಗಳು ಹೇಳಬೇಕು ಇನ್ನೊಂದು ಪ್ರಕರಣದಲ್ಲಿ ಅತ್ಯಾಚಾರ ಪ್ರಕರಣದಲ್ಲಿ ಇನ್ನೊಂದು ಪ್ರಕರಣದಲ್ಲಿ ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ ಅದು ಪ್ರೂವ್ ಆಗಿದೆಯಲ್ಲ ಅದ್ರ ಬಗ್ಗೆ ಕೂಡ ನೀವು ಬೆಳಕನ್ನು ಚೆಲ್ಲಬೇಕು ಅವರ ಬಿಜೆಪಿಯ ಕಾರ್ಯಕರ್ತರು ಮಾಡಿರೋದಕ್ಕೆ ಬಿಜೆಪಿಯ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ನಾಯಕರು ಅವರಿಗೆ ಬೇಕಾದಂಥ ರಾಷ್ಟ್ರೀಯ ನಾಯಕರು ಬಹಳಷ್ಟು ಬೆಂಬಲ ಇದೆ ಅವರು ಅದ್ರ ಬಗ್ಗೆ ಉತ್ತರಗಳನ್ನು ಕೊಡಬೇಕು ಇವತ್ತು ಜಾತಿ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಪ್ರೂವ್ ಆಗಿದೆ ಅವರ ಅವರ ಧ್ವನಿ ಅಂತ ಹೇಳಿ ಪ್ರೂವ್ ಆಗಿದೆ ಅದನ್ನೇನು ಯಾರು ಅಲ್ಲಗಳ ಸಾಧ್ಯನೇ ಇಲ್ಲ ಇವತ್ತು ಏನೋ ಹೀರೋ ತರ ಬಂದ್ಬಿಟ್ಟು ಸ್ಟೇಜ್ಗಳಲ್ಲಿ ಭಾಷಣ ಮಾಡ್ತಾರೆ ಯಾವ ಮುಖ ಹೊತ್ಕೊಂಡು ಜನದತ್ರ ಬಂದು ಭಾಷಣ ಮಾಡ್ತಾ ಅಂತ ಗೊತ್ತಿಲ್ಲ ಮಾತಾಡೋಣ ಮುಂದಕ್ಕೆ ಇನ್ನೇ ಅವಕಾಶಗಳಿದೆ ನನಗೆ ಗೊತ್ತಿಲ್ಲ ರಾಜಣ್ಣ ಅವರು ಹಿರಿಯ ನಾಯಕರು ರಾಜೇಂದ್ರ ರಾಜೇಂದ್ರನು ಹಿರಿಯ ನಾಯಕರು ರಾಜಣ್ಣ ಅವರು ಬಹಳ ದೊಡ್ಡ ನಾಯಕರು ರಾಷ್ಟ್ರೀಯ ನಾಯಕರು ಅವರು ಏನೇನಿದೆ ಮಾಹಿತಿ ನನಗೇನು ಗೊತ್ತಿಲ್ಲ ಅವ್ರು ಏನ್ ಹೇಳ್ತಾರೋ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಪಕ್ಷದ ವರಿಷ್ಠರು ಮಾನ್ಯ ಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರು ಎ ಸಿ ಸಿ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಅದಕ್ಕೆ ಉತ್ತರ ಕೊಡ್ತಾರೆ ನಾನೇನಲ್ಲೂ ಪಿತೂರಿ ಮಾಡಕ್ಕೆ ಯಾರು ಜನನೇ ಇಲ್ಲ ಪಿತೂರಿ ಮಾಡೋಕೆ ಜನ ಇಲ್ಲ ಸೆಪ್ಟೆಂಬರ್ ಅಂದ್ರೆ ಸ್ಥಾನಕ್ಕಾಗಿ ಬಿಜೆಪಿಗೆ ಹೋಗುವುದು ತಂಡವೇ ಸೆಪ್ಟೆಂಬರ್ ಕ್ರಾಂತಿ ಗೊತ್ತಿಲ್ಲ ರೀ ಅವರಷ್ಟು ತಿಳುವಳಿಕೆನೂ ಇಲ್ಲ ನಮ್ಮ ಹತ್ರ ಜನಸಂಖ್ಯೆ ಬೆಂಬಲನೂ ಇಲ್ಲ ಗೊತ್ತಾಯ್ತಲ್ಲ ನಮಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ಕೆಳಗಡೆ ನಾವು ಕೆಲಸ ಮಾಡ್ತಾ ಇದ್ದೇವೆ ನಮಗೇನಿದ್ರು ಕಾಂಗ್ರೆಸ್ ಧ್ವಜದ ಕೆಳಗಡೆ ಕೆಲಸ ಮಾಡಿ ಕಾಂಗ್ರೆಸ್ನ ಜೊತೆ ಕೆಲಸ ಮಾಡಿ ಅಭ್ಯಾಸ ಇದೆ ಉಳಿದದ್ದು ಅವ್ರು ಬಿಟ್ಟಿದ್ದು ಅವ್ರು ಯಾರ್ಯಾರು ಏನೇನು ಮಾತಾಡ್ತಾರೋ ಅವ್ರಿಗೆ